ಹೋಗಬೇಡ ನೋಡಿ ಅಲ್ಲಿ ಪೀಠದಿಂದ ಎಲ್ಲೆಲ್ಲ ಹೋಗ್ಬೇಡಿ ಇಲ್ಲಿ ಯಕ್ಷಗಾನ ಮಾಡಬೇಕು ಆಯ್ತು ಸಭಾಧ್ಯಕ್ಷರೇ ಅವಕಾಶಕ್ಕಾಗಿ ಧನ್ಯವಾದಗಳು ಇದರಲ್ಲಿ ಕಲೆ ಸಾಹಿತ್ಯದ ಬಗ್ಗೆ ಸಂಗೀತದ ಬಗ್ಗೆ ನಾಟಕದ ಬಗ್ಗೆ ಯಕ್ಷಗಾನದ ಬಗ್ಗೆ ಮಾತಾಡಬೇಕಾದ್ರೆ ಅದು ಆಕಾಶ ಆ ಚೀಟಿನ ಓದ್ದೆ ಲಾಸ್ಟ್ ಲೈನ್ ಅರ್ಥ ಆಗಲಿಲ್ಲ ನಾವು ಅಲ್ಲ ಲಾಸ್ಟ್ ಲೈನ್ ಅರ್ಥ ಆಗ್ದಂಗೆ ಬರ್ದಿರೋದು ತಮ್ಮದೊಂದು ಒಂದು ದೊಡ್ಡ ಕಲೆ ಅಂತ ನಾನು ತಿಳ್ಕೊಂಡಿದ್ದೀನಿ ಕಳಿಸ್ಯಾರ ಚೀಟಿ ಬಹಳ ಕಷ್ಟಪಟ್ಟು ಓದ್ತಾ ಇದೀನಿ ಲಾಸ್ಟ್ ಲೈನ್ ಅರ್ಥ ಆಗ್ತಾ ಇಲ್ಲ ಅದೊಂದು ದೊಡ್ಡ ಕಲೆ ತಮ್ಮ ಮುಖ್ಯ ಸಚೇತಕರು ಸಕಲ ಕಲಾ ವಲ್ಲಭ ಅಂತ ಹೇಳಿದ್ರು ಆ ಸಕಲ ವಲ್ಲಭ ಆಗ್ಬೇಕಾದ್ರೆ ಯಾವ್ಯಾವ ಕಲೆ ಕಲ್ತಿರ್ಬೇಕು ಸ್ವಲ್ಪ ನಿಪುಣರವರು ಅದು ಏ ನೋಡಿ ನಾನು ನಾನು ಒಂದು ಹೇಳ್ತೀನಿ ಈ ಸದನದಲ್ಲಿ ಯಾರು ಬೇಕಾದ್ರೂ ಟ್ರೆಸ್ ಪಾಸ್ ಮಾಡ್ಬೋದು ನಾನು ಭಾಳ ಭಾಳ ಅದನ್ನೇನು ಭಾಳ ಗಂಭೀರವಾಗಿ ತಾಣಲ್ಲ ಎಲ್ಲವನ್ನು ಭಾಳ ಸ್ಪೋರ್ಟಿವ್ ಆಗಿ ತಗೊಳ್ತೀನಿ ನಾನು ಅದರಲ್ಲಿ ಏನು ಎರಡನೇ ಮಾತೀನಿ ನೋಡಿ ಇವಾಗ ಅವ್ರ ನಮ್ಮ ಭಂಡಾರಿಯವರು ಕೇಳಿರ್ತಕ್ಕಂಥದ್ದು ಯಕ್ಷಗಾನ ಕಲೆಯನ್ನು ಇನ್ನೂ ಪೋಷಿಸಿ ಮುಗಿಲೆತ್ತರಕ್ಕೆ ಬೆಳೆಸಬೇಕು ಅನ್ನೋ ವಿಚಾರದಲ್ಲಿ ಭಾಳ ಅತ್ಯಂತ ಸಮಯೋಚಿತವಾಗಿ ಇದನ್ನು ಮೂವ್ ಮಾಡಿದ್ದಾರೆ ಹಾಗಾಗಿ ನಾವೆಲ್ಲರೂ ಕೂಡ ಅದಕ್ಕೆ ಬೆಂಬಲವನ್ನು ಕೊಡಬೇಕಾಗ್ತದೆ ಯಕ್ಷಗಾನ ಬೇರೆ ಅಲ್ಲ ಯಕ್ಷಗಾನದಲ್ಲಿ ಬರ್ತಕ್ಕಂಥ ಸಾಹಿತ್ಯ ಇರ್ಬೋದು ನಾಟಕ ಕಲೆಗಳಿರ್ಬೋದು ಬೇರೆ ಬೇರೆ ದೃಷ್ಟಿಕೋನಗಳಲ್ಲಿ ಮಾಡಿರ್ತಕ್ಕಂಥದ್ದು ಜಾನಪದದ ಇನ್ನೊಂದು ಭಾಗ ಇವತ್ತು ನಾನು ಆಗಲಿ ಯಾವಾಗಲೂ ಮಾತಾಡುವಾಗ ನಾನು ಹೇಳ್ತೀನಿ ಈ ನಾಡನ್ನು ಕಟ್ಟಿರ್ತಕ್ಕಂಥದ್ದು ವಚನ ಸಾಹಿತ್ಯದ ಅಡಿಯಲ್ಲಿ ದಾಸ ಸಾಹಿತ್ಯದ ಅಡಿಯಲ್ಲಿ ಜಾನಪದ ಸಾಹಿತ್ಯದ ಅಡಿಯಲ್ಲಿ ತತ್ವ ಪದಗಳ ಆಧಾರದಲ್ಲಿ ಈ ನಾಡನ್ನು ಕಟ್ಟಿರ್ತಕ್ಕಂಥದ್ದು ಈ ಯಕ್ಷಗಾನದಲ್ಲಿ ಮಸು ಇತ್ತೀಚೆಗೆ ಬಂದಂಥ ಸುಬ್ರಾಯ್ ಅವರು ನಾನು ಯಾವಾಗಲೂ ಮಾತಾಡಿ ಸುಬ್ರಾಯ್ ಅವರು ಚೊಕ್ಕಾಡಿ ಊರಿನವರು ಅವ್ರೊಂದು ಕೊಟ್ಟಿರ್ತಕ್ಕಂಥ ಮುನಿಸು ತರವೇ ಮುಗದೆ ಹಿತವಾಗಿ ನಗಲು ಬಾರದೆ ಅನ್ನೋ ವಿಚಾರ ಇದೆಯಲ್ಲ ಅದನ್ನು ಯಕ್ಷಗಾನ ಕಲಾವಿದರು ಹತ್ತು ಥರದಲ್ಲಿ ಆಡ್ತಾರೆ ಅದನ್ನು ಅದು ಸುಮಾರು ಹತ್ತು ಲಕ್ಷಕ್ಕೂ ಮಿಗಿಲಾಗಿ ಲೈಕಿಂಗ್ ಬಂದಿದೆ ಅದು ಅದು ಬಹುದೊಡ್ಡವಾಗಿರ್ತಕ್ಕಂಥದ್ದು ಹಾಂ ಆಮೇಲೆ ಕಯ್ಯಾರ ಕಿರಣ್ಣ ಇರ್ಬೋದು ಗೋಪಾಲಕೃಷ್ಣ ಅಡಿಗರ್ ಇರ್ಬೋದು ಮುದ್ದಣ ಇರ್ಬೋದು ಇವರೆಲ್ಲ ಗೋ ಶಿವರಾಮ್ ಕಾರಂತರು ಇವರೆಲ್ಲ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದಂಥ ಮಹಾನ್ ಕವಿಗಳು ಅವ್ರು ಕೊಟ್ಟಿರ್ತಕ್ಕಂಥ ಸಾಹಿತ್ಯ ಶ್ರೀಮಂತಿಕೆ ಇದೆಯಲ್ಲ ಆ ಶ್ರೀಮಂತಿಕೆಯನ್ನು ವಿ ಕೆನಾಟ್ ಎಕ್ಸ್ಪ್ಲೈನ್ ಇನ್ ವರ್ಡ್ಸ್ ಅಂತ ಪದಗಳೇ ಇಲ್ಲ ಅವ್ರಿಗೆ ಹೇಳ್ಬೇಕಾರೆ ಈಗ ಉತ್ತರ ಕನ್ನಡದಲ್ಲಿ ಬರ್ತದೆ ನೋಡಿ ಒಂದು ಪ ಅದು ಅದನ್ನು ಕೂಡ ಯಕ್ಷಗಾನದಲ್ಲಿ ಬಂದಿದೆ ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ ಅದನ್ನು ಕಂಡ ನಮ್ಮ ಹಳ್ಳಿಯ ಮಂದಿ ದಿಕ್ಕೆ ತಪ್ಪಿ ಓತಾ ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ ಕಮ್ಮರ ಹುಡುಗ ಕಬ್ಬಿಣ ಕಾಸಿ ಬಡಕಂತ ಕುಂತಿದ್ದ ಕಮ್ಮರ ಹುಡುಗ ಕಬ್ಬಿಣ ಕಾಸಿ ಬಡಕಂತ ಕುಂತಿದ್ದ ಕಬ್ಬಿಣ ಕಾಸಿ ಬಡಿಯುವ ಮುನ್ನ ಹುಡುಗಿ ಹಾದು ಓತ ಹುಡುಗಿ ನೋಡುತ್ತ ಮೇಲೆ ಎತ್ತಿದ ಕೈ ಪಟ ಕಂತ ಬಂತ ಏ ಕೈಯ ಮೇಲೆ ಬಿತ್ತಾ ಕಲಿತ ಹುಡುಗಿ ಇದನ್ನ ಯಾಕೆ ಅವತ್ತು ಹೇಳಿದ್ದಾರೆ ಒಂದೊಂದು ಅದರ ಬಣ್ಣನೆ ಮಾಡ್ತಾರೆ ನರ್ಸು ಆ ಊರಿಗೆ ಬದಲೇ ಬರುವಾಗ ಹುಡುಗಿಯನ್ನ ವರ್ಣೆ ಮಾಡತಕ್ಕಂಥದ್ದು ವಿಚಾರ ಇರ್ಬೋದು ಹೇಳಿರ್ತಕ್ಕಂಥದ್ದು ಹ ಅದನ್ನ ಆಡಿರ್ತಕ್ಕಂಥ ಇದು ಸಾಹಿತ್ಯ ಅದಕ್ಕೆ ನಾನು ಹೇಳಿದ್ದೆ ಇದಕ್ಕೆ ಬೆಲೆ ಕಟ್ಟಕ್ಕೆ ಆಗದಿಲ್ಲ ಹಾಗಾಗಿ ಹೇಳಿದ್ರೆ ಎಷ್ಟೊಂದು ಕಾಲದಿಂದ ಅಂಬಲಿಸಿದೆ ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ ಜೀವನದ ನೂರು ಕನಸು ನನಸಾಗಿದೆ ಜೀವನದ ನೂರು ಕನಸು ನನಸಾಗಿದೆ ಜೊತೆ ಸೇರಲು ಪಾವನ ಹಿತವಾಗಿ ನಗಲು ಬಾರ್ ನಾವಿರ್ತಕ್ಕಂಥ ಸಭೆಯಲ್ಲಿ ಈತವಾಗಿ ಯಾರಿಗಂತ ಹೇಳ್ಬಿಡಿ ಅಂತ ಹೇಳ್ಬಿಡಿ ಗೊತ್ತಾಗ ಎಲ್ಲರಿಗೂ ಅಲ್ಲ ನಾವು ಯಾವಾಗ ಈ ಕಡೆ ಮುಖಂಡ ಮಾತಾಡ್ ಮಾತಾಡೋದು ಈಗ ಮುಖಂಡ ಮಾತೋದು

ಕುದುರೆ ತಂದಿ ನಿಜೀರಾವ ಬಿಗಿದಿ ಬರಬೇಕು ತಂಗಿ ಮದುವೆಗೆ ಕುದುರೆ ನ ತಂದಿನ ನಿಜೀರಾವ ಬಿಗಿದಿ ಬರಬೇಕು ತಂಗಿ ಮದುವೆಗೆ ಆಂಗ್ಲ ಗುಡಿಸೋರಿಲ್ಲ ಗಂಗ್ಲಾ ತೊಳೆಯೋರಿಲ್ಲ ಎಂಗೆ ಬರಲಾ ಮದುವೆಗೆ ಗುಡಿ ಗುಡಿಸೋರಿ ತೊಳೆಯೋರಿಲ್ಲ ಹೆಂಗೆ ಬರಲಣ್ಣ ಮದುವೆಗೆ ಹಂಗ್ಲಾಕೆ ಆಳಿಡುವೆ ಗಂಗ್ಲಾಕೆ ತೊಟ್ಟಿಡುವೆ ಬರಬೇಕು ತಂಗಿ ಮದುವೆಗೆ ಬರಬೇಕು ತಂಗಿ ಮದುವೆಗೆ ಇನ್ನು ಮುಂದುವರೆದ ಹೇಳ್ತಾರೆ ನೋಡಿ ಮಳೆಯಾರ ಬಂದಿತು ಬಂದೀತು ತುಂಬಿತು ಹೆಂಗೆ ಬರಲಣ್ಣ ಮದುವೆಗೆ ರನ್ನಾ ಚಿನ್ನಾದ ರನ್ನಾದರಿ ಗೋಲ್ಗೆ ಚಿನ್ನದ ಊಟ ಜೋಕೇಲಿ ನಿನ್ನ ಕರೆದೊಯ್ವಿ ಜೋಕೇಲಿ ನಿನ್ನ ಕರೆದೊಯ್ಯವಿ ಆದ್ರಿಂದ ನಮ್ಮ ಭಂಡಾರಿಯವರು ಮೂವ್ ಮಾಡಿರ್ತಕ್ಕಂಥ ವಿಚಾರದಲ್ಲಿ ದಯಮಾಡಿ ಸರ್ಕಾರ ಇವತ್ತು ಯಕ್ಷಗಾನವನ್ನು ಪ್ರೋತ್ಸಾಹಿಸಬೇಕು ಜಾನಪದವನ್ನು ಪ್ರೋ ಪ್ರೋತ್ಸಾಹಿಸಬೇಕು ಸಾಹಿತ್ಯವನ್ನು ಇವತ್ತು ಸಾಹಿತ್ಯ ಪ್ರಪಂಚ ಭಾಳ ಶ್ರೀಮಂತಿಗೆ ಇದೆ ಆ ಶ್ರೀಮಂತಿಗೆ ಇನ್ನೂ ಹೆಚ್ಚು ಶ್ರೀಮಂತ ಮಾಡೋದೃಷ್ಟಿ ಐವತ್ತಲ್ಲ ನೂರು ಕೋಟಿ ಕೊಟ್ಟರು ಕೂಡ ನಮ್ಮ ಬಜೆಟ್ ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಕೋಟಿ ಆ ಮೂರು ಲಕ್ಷ ಇಪ್ಪತ್ತೇಳು ನೂರು ಕೋಟಿ ಕೊಟ್ಟುಬಿಡಿ ಬಿಡಿ ನಮ್ಮ ಇದಕ್ಕೆ ನಿಜವಾಗ್ಲೂ ಯಕ್ಷಗಾನ ಕಲಾವಿದರನ್ನ ಮತ್ತೆ ಮತ್ತೆ ಉರ್ದುಂಬಿಸಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಯಕ್ಷಗಾನ ಕಲಾವಿದರು ಬರೋಂಥ ಅವಕಾಶ ಮಾಡಿಕೊಡ್ತಕ್ಕಂಥ ಇವತ್ತು ಒಂದು ಕಾಲದಲ್ಲಿ ನೋಡಿ ಪಿಚಾರ್ ಬಿಟ್ರೆ ಬೇರೆ ಏನೂ ಇರ್ಲಿಲ್ಲ ಇವತ್ತು ಸೀರಿಯಲ್ಗಳಲ್ಲಿ ಅವಕಾಶ ಸಿಕ್ಕಿದ್ದಿಂದ ಸಾವಿರಾರು ಜನ ಸೀರಿಯಲ್ ಅಲ್ಲಿ ಇವತ್ತು ಆಚೆ ಬಂದಿದ್ದಾರೆ ಹಾಗಾಗಿ ಅದು ಒಂದ್ ಆಗ್ತದೆ ದಯಮಾಡಿ ಅವಕಾಶ ಮಾಡ್ಬೇಕು ಅಂತ ಸರ್ಕಾರ ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ತೀನಿ